ಶೃಂಗೇರಿ ಕ್ಷೇತ್ರದಲ್ಲಿ ಹದಗೆಟ್ಟು ಹಳ್ಳ ಹಿಡಿದ ರಸ್ತೆಗಳು ಸಾಮಾನ್ಯ. ಜನರು ಎಷ್ಟು ಗೋಗರೆದರೂ ಜನಪ್ರತಿನಿಧಿಗಳು ಸ್ಪಂದಿಸುವುದೇ ಬಲು ಕಷ್ಟ. ಅಂಥದ್ದರಲ್ಲಿ ಕೊಪ್ಪದ ನುಗ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ ನಿರ್ಮಾಣವಾಗಿದೆ. ಇದನ್ನು ತಿಳಿದ ಸಾರ್ವಜನಿಕರು ಕೊನೆಗೂ ಹಾದಿ ಸುಗಮವಾಯಿತಲ್ಲ ಎಂದು ಸಂತೋಷಪಟ್ಟಿದ್ರು. ಆದರೆ ರಸ್ತೆ ನಿರ್ಮಾಣವಾಗಿ 15 ದಿನ ಕಳೆಯುವುದರ ಒಳಗೆ ದೊಡ್ಡ ಕರ್ಮಕಾಂಡ ಬಯಲಾಗಿದೆ. ಅರಸಸಿ ಗ್ರಾಮವಾಗಿ ನುಗ್ಗಿ ಬೇರುಕುಡಿಗೆ ಈಶ್ವರ ದೇವಸ್ಥಾನ ಸಂಪರ್ಕಿಸುವ ರಸ್ತೆಗೆ ಡಾಂಬರು ಹಾಕಲಾಗುತ್ತಿದೆ. ರಸ್ತೆ ಸಂಪರ್ಕ ಕಲ್ಪಿಸುವುದು ಒಳ್ಳೆಯ ವಿಷಯವೇ, ಆದರೆ ವಿಪರ್ಯಾಸವೆಂಬಂತೆ ಈ ರಸ್ತೆ ನಿರ್ಮಾಣಕ್ಕೆ ಯಾವುದೇ ಟೆಂಡರ್ ಕರೆಯಲಾಗಿಲ್ಲ, ಅನುದಾನ ಇಟ್ಟಿಲ್ಲ. ಈ ಕಾಮಗಾರಿಯ ಕುರಿತು ಯಾವ ಅಧಿಕಾರಿಯ ಬಳಿಯೂ ಮಾಹಿತಿ ಇಲ್ಲ. ಲ್ಯಾಂಡ್ ಆರ್ಮಿ, ಲೋಕೋಪಯೋಗಿ ಇಲಾಖೆ ಸೇರಿದಂತೆ ಯಾವ ಇಲಾಖೆಯಿಂದಲೂ ಟೆಂಡರ್ ಕರೆದಿಲ್ಲ, ಅನುದಾನ ನೀಡಿಲ್ಲ. ಯಾರ ಅನುಮತಿಯೂ ಇಲ್ಲದೆ ನಿರ್ಮಾಣವಾಗುತ್ತಿರುವ ಈ ರಸ್ತೆ ಹಣ ಹೊಡೆಯುವ ದಾರಿಯೇ ಎಂಬ ಪ್ರಶ್ನೆಗೆ ಗ್ರಾಸವಾಗಿದೆ. ಮಳೆ ಬರುವಾಗ ಡಾಂಬರ್ ಹಾಕಬಾರದು ಎಂಬುದು ಸಾಮಾನ್ಯ ಜ್ಞಾನ. ಆದರೆ ನಿರಂತರ ಮಳೆ ಬರುತ್ತಿರುವಾಗ ಡಾಂಬರು ಹಾಕಲಾಗಿದೆ. ಚುನಾವಣಾ ಪ್ರಚಾರದ ಭರಾಟೆಯಲ್ಲಿ ಮಾನ್ಯ ಶಾಸಕರಾದ ಟಿಡಿ ರಾಜೇಗೌಡರು ಒಂದು ಮಹತ್ತರ ಹೇಳಿಕೆ ನೀಡಿದ್ರು, ಶೃಂಗೇರಿ ಕ್ಷೇತ್ರವನ್ನ ಸಿಂಗಾಪುರ ಆಗಿ ಮಾಡುವೆ ಎಂದು. ಬಹುಶಃ ಈ ರಸ್ತೆಯನ್ನ ಸಿಂಗಾಪುರ ಮಾದರಿಯಲ್ಲಿ ಮಾಡಲು ಹೋಗಿ ಇಡೀ ರಸ್ತೆಯೇ ಕಿತ್ತು ಬರುತ್ತಿದೆ. ಸಿಂಗಾಪುರದಿಂದ ಡಾಂಬರು ತರಿಸುವಾಗ ಬಹುಶಃ ಎಡವಟ್ಟಾಗಿರಬಹುದು. ಪ್ರಾಯಶಃ ಅನುದಾನ ಮತ್ತು ಟೆಂಡರ್ಗಳನ್ನು ಸಿಂಗಾಪುರ ಲೋಕೋಪಯೋಗಿ ಇಲಾಖೆಯಿಂದ ಪಡೆದಿದ್ದಾರೇನೋ. ಇನ್ನು ಈ ಕಳಪೆ ಕಾಮಗಾರಿಗಿಂತ ಕಚ್ಚಾ ರಸ್ತೆಯೇ ಉತ್ತಮ ಎನ್ನುತ್ತಿದ್ದಾರೆ ವಾಹನ ಸವಾರರು. ಬಹುಶಃ ಇದು ಸಿಂಗಾಪುರ ಮಾದರಿ ರಸ್ತೆ ಆಗಿರುವುದರಿಂದ ಮಳೆ ಬರುವಾಗ ಡಾಂಬರು ಹಾಕುತ್ತಿರುವುದು ಅನಿಸುತ್ತದೆ. ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿಡಿ ರಾಜೇಗೌಡರ ಪರಮಾಪ್ತ ಕಾಂಗ್ರೆಸ್ ಮುಖಂಡರ ಹುನ್ನಾರ ಎಂಬ ದೂರು ಕೇಳಿಬರುತ್ತಿದೆ. ಆದಷ್ಟು ಬೇಗ ರಸ್ತೆ ಕಾಮಗಾರಿ ಮುಗಿಸಿ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಬಿಲ್ ನೀಡಿ ಹಣ ಲಪಟಾಯಿಸುವ ಸಂಚು ನಡೆದಿದೆ ಎನ್ನಲಾಗುತ್ತಿದೆ. ಇವೆಲ್ಲದರ ನಡುವೆ ರಸ್ತೆ ಕಾಮಗಾರಿ ಅತ್ಯಂತ ಕಳಪೆಯಾಗಿದೆ. ಡಾಂಬರು ಹಾಕಿದ 15 ದಿನಗಳ ಒಳಗೆ ಕೈಗೆ ಕಿತ್ತು ಬರುತ್ತಿದೆ. ಇದರ ವಿಡಿಯೋ ಕೂಡ ಭಾರಿ ವೈರಲ್ ಆಗಿತ್ತು. ಅದೇನೇ ಆದರೂ ಸಾರ್ವಜನಿಕರಿಗೆ ಈ ರಸ್ತೆ ಕಾಮಗಾರಿ ಕಷ್ಟ ತಂದೊಡ್ಡಿದೆ.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದೆ ಅಂತೇಳಿ ಕೇಳಿ ನಮಗೆಲ್ಲ ಹರ್ಷ ಆಯಿತು. ಇವತ್ತು ನುಗ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗ್ತಿರ್ತಕ್ಕಂಥ ಕಾಮಗಾರಿ ಕಳಪೆ ಆಗಿದೆ ಅಂತೇಳಿ ಪತ್ರಿಕೆಯಲ್ಲಿ ನಾವು ದಿನಂಪ್ರತಿ ನೋಡ್ತಿದ್ದೇವೆ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡ್ತಿದ್ದೇವೆ. ಈ ರಸ್ತೆ ಸಂಪೂರ್ಣವಾಗಿ ಕಳಪೆ ಆಗಿದೆ ಅಂತ ಹೇಳಲಿಕ್ಕೆ ಇನ್ನು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಬೇರೆ ಯಾವ ರಸ್ತೆಗಳು ಬೇಡ, ಇದೊಂದೇ ಸಾಕು. ನಾವು ಹಲವಾರು ಇಲಾಖೆಗಳ ಅಧಿಕಾರಿಗಳು, ಇಂಜಿನಿಯರ್ಗಳನ್ನು ಸಂಪರ್ಕ ಮಾಡಿದರೆ ಅವ್ರು ಹೇಳ್ತಾರೆ, ನಮ್ಮ ರಸ್ತೆ ಅಲ್ಲ ಇದು, ನಾವು ಇದಕ್ಕೆ ಅನುದಾನ ನೀಡಿಲ್ಲ ಅಂತೇಳಿ. ಯಾವುದೇ ಇಲಾಖೆಗಳು ಕೂಡ ನಾವು ಇದಕ್ಕೆ ಅನುದಾನ ನೀಡಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಅನುದಾನ ಯಾವ ಇಲಾಖೆಯಲ್ಲಿ ನೀಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಒಬ್ಬ ಸೈಟ್ನಲ್ಲಿರ್ತಕ್ಕಂಥ ಒಬ್ಬ ಸೈಟ್ ಇಂಜಿನಿಯರ್ ಕೂಡ ಇಲ್ಲದೆ, ಸೂಪರ್ವೈಸಿಂಗ್ ಇಲ್ಲದೆ ನಡೆದಿರ್ತಕ್ಕಂಥ ರಸ್ತೆ ಇದು ಎಷ್ಟು ಚೆನ್ನಾಗಿ ಬಾಳಿಕೆ ಬರ್ಬೋದು ಅಂತೇಳಿ ರಸ್ತೆ ಮಾಡಿ ಕೇವಲ 12 ದಿನದಲ್ಲಿ ರಸ್ತೆ ಸಂಪೂರ್ಣವಾಗಿ ಎದ್ದೋಗ್ತಾ ಇದೆ. ಹಾಗಾಗಿ ಕಳಪೆ ಕಾಮಗಾರಿ ನನ್ನ ಅನಿಸಿಕೆ ಹೇಗೆ ಅಂತಂದರೆ, ಇದನ್ನು ಮಾನ್ಯ ಶಾಸಕರು ವಿದೇಶ ಪ್ರಯಾಣ ಮಾಡಿ, ಪ್ರವಾಸ ಮಾಡಿ ಈ ರೀತಿಯ ಕಾಮಗಾರಿಗಳನ್ನ ಮಾಡ್ಕೊಂಡು ಬರಲಿ ಮಾಡಲಿಕ್ಕೋಸ್ಕರ ಏನಾದರೆ ಅಲ್ಲಿಂದ ಇಂಪ್ಲಿಮೆಂಟ್ ಮಾಡ್ಕೊಂಡ್ರ ಟೆಕ್ನಾಲಜಿ ಅಂತೇಳಿ ನನಗೊಂದು ಅನುಮಾನ ಬರ್ತಾ ಇದೆ. ಏನೋ ವಿದೇಶದಲ್ಲಿ ಏನೋ ಈ ಥರದ್ದು ಯಾವುದಾದ್ರೂ ಕಾಮಗಾರಿಗಳಿದ್ದರೆ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ಬೋದು ಶಾಸಕರು ಅಂತ. ಇಂಥ ಕಳಪೆ ಕಾಮಗಾರಿ ಈ ಕ್ಷೇತ್ರದಲ್ಲಿ ಹಿಂದೆಂದೂ ಆಗಿರಲಿಲ್ಲ. ಕಳೆದ 6 ವರ್ಷದಿಂದ ಈ ಥರದ ಕಾಮಗಾರಿಗಳಿಗೆ ಶಾಸಕರು ಮಾಡ್ತಿದ್ದಾರೆ. ಇದರಲ್ಲಿ ಯಾರು ಕಂಟ್ರಾಕ್ಟರ್ ಅಂತಲೂ ಗೊತ್ತಿಲ್ಲ. ಶಾಸಕರೇ ಕಂಟ್ರಾಕ್ಟರ್ ಇದ್ರೆ ಇರ್ಬೋದು, ಇಲ್ಲ ಅವರ ಹಿಂಬಾಲಕರುಗಳೇ ಕಂಟ್ರಾಕ್ಟರ್ ಇದ್ರೆ ಇರ್ಬೋದು. ಇಷ್ಟೊಂದು ಕಳಪೆ ಮಟ್ಟದ ಕಾಮಗಾರಿ ಈ ಹಿಂದೆ ಎಲ್ಲೂ ನಡೀತಿರಲಿಲ್ಲ. ಇವರ ಕಳೆದ 6 ವರ್ಷದಲ್ಲಿ ಎಲ್ಲ ಕಾಮಗಾರಿಗಳು ಕಳಪೆ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ಇಲಾಖೆಯಲ್ಲಿ ಅನುದಾನ ಕೊಟ್ಟರು ಕೂಡ ಇದು ಸಂಪೂರ್ಣ ತನಿಖೆ ಆಗಬೇಕು. ನಾವು ಯಾವುದೇ ಇಲಾಖೆಯ ಅನುದಾನ ನೀಡಿದ್ರು ನಾವು ಇದನ್ನು ಲೋಕಾಯುಕ್ತದ ಮುಖಾಂತರ ನಾವು ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಜೊತೆಗೆ ಶಾಸಕರು ಕಳೆದ 6 ವರ್ಷದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾಮಗಾರಿಗಳು ಮಾಡಿಲ್ಲ. ಈಗಾಗಲೇ ಶಾಲೆ ಪ್ರಾರಂಭವಾಗಿದೆ. ಶಿಥಿಲಾವಸ್ಥೆ ಇರತಕ್ಕಂಥ ಶಾಲೆಯಲ್ಲೇ ಶಾಲೆ ಪ್ರಾರಂಭ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಆ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಇಡೀ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಯ ಕಟ್ಟಡಗಳು ಸಂಪೂರ್ಣ ಶಿಥಿಲಗೊಂಡಿದ್ದಾವೆ. ಆ ಶಿಥಿಲಗೊಂಡಿರ್ತಕ್ಕಂಥ ಶಾಲೆಯಲ್ಲಿ ಇವತ್ತು ಪ್ರಾರಂಭವಾಗುವಂಥ ಮಕ್ಕಳನ್ನ, ಬಡ ಮಕ್ಕಳನ್ನ ಕೂರಿಸಿ ಶಾಲೆ ಪ್ರಾರಂಭ ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ಇವತ್ತು ಸಂಪೂರ್ಣವಾಗಿ ರಸ್ತೆಗಳು ಸಂಪೂರ್ಣ ಗುಂಡಿಮಯ ಆಗಿದೆ. ಎಲ್ಲಿ ನೋಡು ಮೋಸ್ಟ್ ಪ್ರಾಪರ್ಲಿ ಈ ನುಗ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಏನು ಬೇರ್ಕೊಡಗಿ ರಸ್ತೆ, ಕುದುರೆಗುಂಡಿ ಮತ್ತು ಬೇರ್ಕೊಡಗಿ ರಸ್ತೆ ಇರ್ಬೋದು, ಕುದುರೆಗುಂಡಿ ಕೋಡಿಹಿತ್ಲು ರಸ್ತೆ ಇರ್ಬೋದು, ಇವಕ್ಕೆಲ್ಲ ನಾಳೆ ನಾಡಿನಲ್ಲಿ ಬ್ಯಾನರ್ಗಳು ಹಾಕ್ಬೋದು, ಅಭಿವೃದ್ಧಿಯೇ ಮೂಲ ಮಂತ್ರ ಅಂತ. ಈ ಹಿಂದೆ ಗುಂಡಿಗಳನ್ನ ಮುಚ್ಚಿದ್ಕೂ ಅಭಿವೃದ್ಧಿಯೇ ಮೂಲ ಮಂತ್ರ ಅಂತ ಹೇಳ್ಬಿಟ್ಟು ಬ್ಯಾನರ್ ಹಾಕಿದರು ಶಾಸಕರು. ಈಗ ಈ ಗುಂಡಿಗಳನ್ನ ಮುಚ್ಚಲಿಕ್ಕೆ ಹಾಕ್ಬೋದು, ನಾಳೆ ನಾಡಿನಲ್ಲಿ ಬ್ಯಾನರ್ ಹಾಕ್ಬೋದು, ಅಭಿವೃದ್ಧಿಯೇ ಮೂಲ ಮಂತ್ರ ಅಂತ. ಎಲ್ಲಿವರೆಗೆ ಬಂದಿದೆ ಅಂತಂದರೆ ಭ್ರಷ್ಟಾಚಾರ ಈ ಕ್ಷೇತ್ರದಲ್ಲಿ ಮುಗಿಲು ಮುಟ್ಟಿದೆ. ನೀವು ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳಾಗಬೇಕಾದ್ರೂ ಶಾಸಕರ ಮತ್ತು ಅವರ ಹಿಂಬಾಲಕರ ಹಸ್ತಕ್ಷೇಪ ಇದ್ದೇ ಇದೆ. ಯಾವುದೇ ಇಲಾಖೆ ಅಧಿಕಾರಿಗಳು ಗುತ್ತಿಗೆದಾರರು ಹೇಳ್ತಿದ್ದಾರೆ ಪರ್ಸೆಂಟೇಜ್ ಇಲ್ಲದೆ ಯಾವುದು ನಡೀತಾ ಇಲ್ಲ ಅಂತೇಳಿ. ಪರ್ಸೆಂಟೇಜ್ ವ್ಯವಹಾರಕ್ಕೋಸ್ಕರ ಇಷ್ಟೊಂದು ಕಳಪೆ ಮಾಡಿಬಿಟ್ರೆ ತುಂಬ ಕಷ್ಟ. ಉದಾಹರಣೆಗೆ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು NR ಪುರ ಮತ್ತು ಬಾಳೆಹೊನ್ನೂರು ರಸ್ತೆ ಜೀವರಾಜ್ ಅವರು ಶಾಸಕರಾಗಿದ್ದಾಗ ಮಾಡಿರ್ತಕ್ಕಂಥ ರಸ್ತೆ 15 ವರ್ಷ ಆಯಿತು, 14 ವರ್ಷ ಆಯಿತು. 14 ವರ್ಷ ಆದರೂ ಆ ರಸ್ತೆಯಲ್ಲಿ ಒಂದು ಗುಂಡಿ ಕೂಡ ಬಿದ್ದಿಲ್ಲ. ಆದರೆ ಇದು 14 ದಿನ ಆಗಬೇಕಾದ್ರೆ ಸಂಪೂರ್ಣ ರಸ್ತೆ ಚಾಪೆ ಮಡ್ಚಂಗೆ ಮಡ್ಚಕ್ಕೆ ಬರ್ತದೆ. ಆ ಥರ ರಸ್ತೆನ ಈ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿದ್ದಾರೆ ಶಾಸಕರು. ಹಾಗಾಗಿ ಈಗ ಕ್ಷೇತ್ರದಲ್ಲಿ ನಡೀತಕ್ಕಂಥ ಕುಡಿಯೋ ನೀರು ಕೇಂದ್ರ ಸರ್ಕಾರ ಜಲಜೀವನ್ ಮಿಷನಲ್ಲಿ ಹಣ ಕೊಟ್ಟಿದ್ರೆ ಯಾವುದೇ ಕಾಮಗಾರಿ ಕೂಡ ಉತ್ತಮ ಮಟ್ಟದಲ್ಲಿ ಆಗ್ತಾ ಇಲ್ಲ. ಬರೀ ಕಾಮಗಾರಿಗೆ ಟ್ಯಾಂಕ್ ಮತ್ತು ಪೈಪ್ಲೈನ್ ಮಾಡಿಬಿಟ್ಟು ಗುತ್ತಿಗೆದಾರರ ಮುಖಾಂತರ ಕಮಿಷನ್ ತಗೊಂಡು ಆರಾಮಾಗಿ ಕೂತಿದ್ದಾರೆ. ಯಾವ ಗ್ರಾಮ ಪಂಚಾಯತಿನಲ್ಲೂ ಕೂಡ ನೀರು ಕೊಡುವಂಥ ಕೆಲಸಗಳು ಆಗಿಲ್ಲ. ಎಲ್ಲೂ ಕೂಡ ವಾಟರ್ ಸೋರ್ಸೇ ಇಲ್ಲ. ಒಬ್ಬ ಶಾಸಕರಾಗಿದ್ದವರು ಈ ಕ್ಷೇತ್ರದಲ್ಲಿ ಯಾವ್ಯಾವ ಕೆಲಸ ಆಗ್ತಿದೆ, ಅದನ್ನು ಯಾವ ರೀತಿ ಮಾಡಬೇಕು, ಜನರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಒಂದೇ ಒಂದು ಕೆಲಸ ಆಗ್ತಿಲ್ಲ. ಕಳೆದ 20 ದಿನಗಳಿಂದ ಶಾಸಕರು ಕಾಣೆಯಾಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ ನಮಗೆ. ಹಾಗಾಗಿ ಶಾಸಕರು ಕಣ್ಬಿಟ್ಟು ನೋಡಿ, ನೀವು ಮಾಡಿದಿರೋ ಕಾಂಟ್ರಾಕ್ಟು ನಿಮ್ಮ ಹಿಂಬಾಲಕರು ಮಾಡಿದಾರೋ ಗೊತ್ತಿಲ್ಲ, ಇದಕ್ಕೆ ಇತಿಶ್ರೀ ಹಾಡುವಂಥ ಕೆಲಸಗಳನ್ನ ಮಾಡಿ ಅಂತ ಕೇಳ್ಕೊಳ್ತೀನಿ.